Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಿ ಅಂದ್ಕೊಂಡು ಮತ್ತೆ ವ್ಲಾಗ್ ಸ್ಟಾರ್ಟ್ ಮಾಡ್ಲತ್ತೀನಿ. ಫ್ರೆಂಡ್ಸ್, ಯಾರೆಲ್ಲೋ ನನ್ನ ವಿಡಿಯೋ ನೋಡ್ತಾ ಇದ್ದೀರಾ, ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿ ಜೊತೆ ಶೇರ್ ಮಾಡಿ. ವಿಡಿಯೋ ಇಷ್ಟ ಆದ್ರೆ ಒಂದು ಲೈಕ್ ಕೊಡೋದು ಮಾತ್ರ ಮರಿಬೇಡಿ ಫ್ರೆಂಡ್ಸ್. ನನ್ನ ವಿಡಿಯೋನ ವಿಡಿಯೋ ಎಂಡ್ವರೆಗೂ ನೋಡಿ ನನಗೆ ಸಪೋರ್ಟ್ ಮಾಡಿ. ಇವಾಗ ವ್ಲಾಗ್ ಸ್ಟಾರ್ಟ್ ಮಾಡಮ್ ಬರ್ರಿ. ನಾನಿವಾಗ ಬೆಳಗ್ಗೆ ಟಿಫನ್ ಮಾಡ್ಬೇಕಂತ ಹೇಳಿ ಕಿಚನ್ಗೆ ಬಂದಿದ್ದೆ. ಟಿಫನ್ಗೆ ನಾನು ಸಿಂಪಲ್ಲಾಗಿ ಅವಲಕ್ಕಿ ಮಾಡ್ಕೊಂಡ್ರಾಯ್ತಂತ ಅವಲಕ್ಕಿ ಮಾಡ್ಲತ್ತೀನಿ ರೀ. ಹೀಗೆ ಡೈಲಿ ಒಂದೊಂದು ಏನಾದರೂ ಮಾಡ್ತಿರ್ತೀನಿ. ಕೆಲವೊಂದು ಸಲ ಸಿಂಪಲ್ಲಾಗಿ ಅವಲಕ್ಕಿ ಮಾಡ್ಕೊಂಬಿಡ್ತೀನಿ ರೀ. ಒಂದು ಟೈಮ್ ಉಪ್ಪಿಟ್ಟು ಮಾಡ್ತೀವಿ, ಹಾಗೆ ಒಂದು ಟೈಮ್ ದೋಸೆ ಗೀಸೆ ಹಾಕ್ತೀವಿ. ದೋಸೆ ಬ್ಯಾಟ್ರ್ ಮಾಡಿ ಇಟ್ಕೋಬೇಕಂದ್ರೆ <laughs> ಫ್ರಿಜ್ ಒಂದಿಲ್ಲಲ್ರಿ. ಹಾಗಾಗಿ ಒಂದೇ ದಿನ ಮಾಡ್ಬೋದು ನಾವು ದೋಸೆ ಬ್ಯಾಟ್ರ್ ರೆಡಿ ಮಾಡಿ ಇಟ್ಕೊಂಡ್ರು ನೆಕ್ಸ್ಟ್ ಡೇ ನಡೆಯಲ್ಲ. ಹಾಗಾಗಿ ಇದೇ ಥರ ಏನಾದರೂ ಬಿಸಿ ಬಿಸಿಯಾಗಿ ಮಾಡಿಕೊಂಡು ನಾಷ್ಟ ತಿಂತೀವಿ ರೀ. ಇವತ್ತು ಅವಲಕ್ಕಿ ಮಾಡ್ಲತ್ತಿದ್ದೆ. ನಮಗಂತೂ ಅವಲಕ್ಕಿ ಜೊತೆ ಸ್ವಲ್ಪ ಮೊಸರಿದ್ರೆ ಅವಲಕ್ಕಿ ತಿನ್ನೋಕೆ ಇಷ್ಟ ಆಗ್ತದ್ರಿ. ಹಾಗೆಲ್ಲ ನನ್ನ ಹಸ್ಬೆಂಡ್ಗಂತೂ ಅವಲಕ್ಕಿ ಭಾಳ ಇಷ್ಟ ರೀ. ಅವರು ಜಾಸ್ತಿ ಇಷ್ಟಪಟ್ಟು ತಿಂತಾರೆ ಅವಲಕ್ಕಿ. ಹಾಗೆ ನನ್ನ ಮಗಳೂ ಕೂಡ ಅವಲಕ್ಕಿ ತಿಂತಾಳೆ ರೀ. ಅವಲಕ್ಕಿ, ಚುರುಮುರಿ, ಸುಸ್ಲಾ, ಉಪ್ಪಿಟ್ಟು ಈ ಥರ ಅವಳಿಗೆ ಮಾಡಿಕೊಟ್ರೆ ಭಾಳ ಇಷ್ಟ ಆಗ್ತದೆ. ಫ್ರೆಂಡ್ಸ್, ಯಾರಿಗೆಲ್ಲ ಅವಲಕ್ಕಿ ಇಷ್ಟ ಕಮೆಂಟ್ ಮಾಡಿ ತಿಳಿಸಿ ನನಗೆ. ಕಮೆಂಟ್ ಹಾಕ್ರಿ, ಗೊತ್ತಾಗ್ತದೆ ಅವಲಕ್ಕಿ ಯಾರಿಗೆ ಇಷ್ಟ ಅಂತೇಳಿ. ನಾಷ್ಟ ಎಲ್ಲ ಮಾಡಿ ಇನ್ನೂ ಭಾಳ ಕೆಲಸ ಮಾಡೋದಿತ್ತು ರೀ. ಈ ಕಡೆ ಅವಲಕ್ಕಿನೂ ಸಹ ತೊಳೆದಿಟ್ಟಿದ್ದೆ, ಅದನ್ನು ಸೇರಿಸ್ಕೊಂಡೆ ನಾನು. ನಾಷ್ಟ ಮಾಡಿ ಸ್ವಲ್ಪ ಬಟ್ಟೆ ಎಲ್ಲ ವಾಶ್ ಮಾಡೋದಿದ್ದು, ಬಟ್ಟೆ ಭಾಳ ಇದ್ದು, ನನ್ನ ಹಸ್ಬೆಂಡ್ದು ಯೂನಿಫಾರ್ಮ್ ಎಲ್ಲ ಇದ್ದು ಇವತ್ತು ತೊಳೆಯೋದು. ನಾಷ್ಟ ಮಾಡಿ ಬಟ್ಟೆ ವಾಶ್ ಮಾಡಿದ್ರಾಯ್ತು. ಆಮೇಲೆ ಮಧ್ಯಾಹ್ನ ಏನಾದರೂ ಅಡುಗೆ ಮಾಡ್ಕೊಂಡ್ರಾಯ್ತು ಅಂತ ಹೇಳಿ ಮಾಡ್ಕೊಂಡಿದ್ದೆ. ಇವಾಗ ನಾಷ್ಟ ರೆಡಿಯಾಗಿತ್ತು. ನನ್ನ ಮಗಳಿಗೆ ತಿನ್ನಿಸ್ಬಿಡ್ತೀನಿ ಮೊದಲು ನಾನು. ಇಲ್ಲೊಂದು ಪ್ರಾಬ್ಲಮ್ ರೀ, ಒಂದೂ ಮ್ಯಾಗೇನು ಸ್ಟ್ಯಾಂಡ್ ಇಲ್ಲ ಏನಿಲ್ಲ, ಎಲ್ಲ ಕೆಳಗಡೆನೇ ಇಟ್ಬಿಟ್ಟಿವಿ. ಚಂತನ ಬಗ್ಗಿ ಬಗ್ಗಿ ತೊಗೊಳೋದೇ ಆಗ್ತದೆ ಏನಾರ ಬೇಕಾಗಿತ್ತಂದ್ರೆ. ನನಗೆ ಎಷ್ಟು ಬೇಕಾಗ್ತವ ಮಸಾಲೆ ಡಬ್ಬ, ಹಾಗೆ ಎಣ್ಣೆದು, ಸ್ವಲ್ಪ ಡ್ರೈ ಫ್ರೂಟ್ಸ್ದು, ಏನು ಸಕ್ಕರೆದು, ಇವು ಜಾಸ್ತಿ ಯಾವುದು ಯೂಸ್ ಆಗ್ತಾವೆ ಅದಷ್ಟೇ ಮ್ಯಾಲೆ ಇಟ್ಕೊಂಡ್ಬಿಡ್ತೀನಿ ರೀ. ಚಂದನ ಬಗ್ಗೆ ಎಲ್ಲಿ ತೊಳೋದಂತ ಹೇಳ್ಬಿಟ್ಟು. ಯಾಕೋ ಗೊತ್ತಿಲ್ಲ ರೀ, ಇಲ್ಲಿ ನಾವಿರೋ ಮನೆ ಒಳಗಂತೂ ಒಂದು ಭೀ ಏನೂ ಮಾಣ ಇಲ್ಲ, ಏನೂ ಇಲ್ಲ ರೀ. ನಾವು ಏನೂ ಖರೀದಿನೂ ಮಾಡಿಲ್ಲ, ಸ್ಟ್ಯಾಂಡ್ ಗಿಂಡ್ ಏನೂ ಇಲ್ಲ ರೀ ನಮ್ಮ ಹತ್ರನೂ. ಹಾಗಾಗಿ ಭಾಳ ಕಷ್ಟ ಅನ್ನಿಸ್ಬಿಡ್ತದೆ ಕೆಲವೊಂದು ಸಲ. ಇವಾಗ ನಾಷ್ಟ ರೆಡಿ ಆಯಿತು, ನನ್ನ ಮಗಳಿಗೆ ತಿನ್ನಿಸ್ತೀನಿ ರೀ. ಮತ್ತು ಎಲ್ಲ ಕೆಲಸ ಮಾಡಿಕೊಂಡೆ ನಾನು ನಾಷ್ಟ ಗಿಷ್ಟ ತಿಂದು. ಇವಾಗ ಮಧ್ಯಾಹ್ನ ಊಟಕ್ಕೆ ಏನು ಮಾಡಬೇಕಂತ ಬೇಜಾರಾದಾಗ ನನಗನ್ನಿಸ್ತು, ಎಲ್ಲ ತರಕಾರಿ ಇದ್ದು ರೀ ಇವತ್ತು ಮನೆದಾಗೆ, ಅದು ಸಿಂಪಲ್ಲಾಗಿ pav bhaji ಮಾಡಿದ್ರಾಯ್ತಂತ ಹೇಳಿ ಎಲ್ಲ ತರಕಾರಿನ ಕಟ್ ಮಾಡಿದೆ ರೀ ನಾನು.
ಏನಿಲ್ಲ, ಸಿಂಪಲ್ಲಾಗಿ ಕ್ಯಾರೆಟ್ ತೊಗೊಂಡಿದ್ದೀನಿ, ಹಾಗೆ ಆಲೂಗಡ್ಡೆ ತೊಗೊಂಡಿದ್ದೀನಿ, ಹಾಗೆ ಸ್ವಲ್ಪ ಕಾಲಿಫ್ಲವರ್ನು ಇತ್ತು, ಅದನ್ನು ಒಂದು ಸ್ವಲ್ಪ ತೊಗೊಂಡಿದ್ದೀನಿ. ಬೀಟ್ರೂಟ್ ಇದ್ದು ರೀ ಮನೆಯೊಳಗೆ, ಹಾಗಾಗಿ ಒಂದೇ ಬೀಟ್ರೂಟ್ ಯೂಸ್ ಮಾಡಿಕೊಂಡೆ. ತರಕಾರಿ ಎಲ್ಲ ಕಟ್ ಮಾಡಿಕೊಂಡು ವಾಶ್ ಮಾಡ್ಕೊಂಬಿಟ್ಟೆ ನೀರೊಳಗೆ. ವಾಶ್ ಮಾಡಿ ಒಂದು ಕುಕ್ಕರ್ ತೊಗೊಂಡು ಅದಕ್ಕೆ ಎಣ್ಣೆ ಹಾಕಿಬಿಟ್ಟು ಹಾಕಿ ಎಲ್ಲ ತರಕಾರಿಯನ್ನು ಅದ್ರೊಳಗೆ ಹಾಕಿ ಸ್ವಲ್ಪ ಹೊತ್ತು ಎಣ್ಣೆ ಒಳಗೆ ಫ್ರೈ ಮಾಡಿಕೊಂಡೆ ರೀ. ಫ್ರೈ ಮಾಡಿಬಿಟ್ಟು ಇದಕ್ಕಿವಾಗ ನೀರು ಸೇರಿಸ್ಕೊತೀನಿ. ತರಕಾರಿ ಮುಳುಗುವಷ್ಟೇ ನೀರು ಹಾಕ್ಕೊಡ್ತೀನಿ ರೀ. ತರಕಾರಿ ಎಲ್ಲ ಮುಳುಗುವಷ್ಟು ನೀರು ಹಾಕ್ಕೊಂಡ್ಬಿಟ್ಟು ಇವಾಗ ಒಂದು 5-6 ವಿಜಿಲ್ ಹೊಡ್ಸ್ಕೋಬೇಕ್ರಿ. 5-6 ವಿಜಿಲ್ನು ಕಮ್ಮಿನೇ, ಜಾಸ್ತಿನೇ ವಿಜಿಲ್ ಹೊಡ್ಸ್ಕೊತೀನಿ ನಾನು. ಒಂದು 8 ವಿಜಿಲ್ ಹೊಡ್ಸ್ಕೊಂಬಿಡ್ತೀನಿ ರೀ. 8 ವಿಜಿಲ್ ಹೊಡ್ಸ್ಕೊಂಡ್ರು ಎಲ್ಲ ತರಕಾರಿ ಕುದ್ದಿತ್ತು ರೀ. ಕುದ್ದಿ ಪೂರ ಸ್ಮೂತಾಗಿತ್ತು. ಆದ್ರೆ ಬೀಟ್ರೂಟ್ ಸ್ವಲ್ಪ ಇನ್ನೊಂದು ಸ್ವಲ್ಪ ಕುದಿಬೇಕೇನೋ ಅಷ್ಟು ಹಂಗೆ ಅನ್ಸ್ಲತ್ತಿತ್ತು ರೀ. ಸ್ವಲ್ಪ ಬಿರುಸು ಹತ್ಲತ್ತಿತ್ತು ಬೀಟ್ರೂಟ್ ಒಂದೇ. ನೋಡ್ತಿರ್ಬೋದು ಎಲ್ಲನೂ ಎಷ್ಟು ನೀಟಾಗಿ ಕುದ್ದದ್ರಿ, ಪೂರ ಸ್ಮೂತ್ ಆಗಿಬಿಟ್ಟದ. ಅದ್ರೊಳಗೆ ಯಾವುದು ಅಂತ ಗೊತ್ತಾಗಲ್ಲ. ಒಂದು ಸಲ ಹಿಂಗೆ ಮುಗಿಸ್ಬಿಟ್ರೆ ಬೀಟ್ರೂಟ್ ಒಂದೇ ಕುದ್ದಿದ್ದಿಲ್ಲ ರೀ ಇನ್ನೂ. ಬೀಟ್ರೂಟ್ ಹಾಕ್ತಿದ್ರೆ ಸ್ವಲ್ಪ ಜಾಸ್ತಿನೇ ವಿಸಿಲ್ ಹೊಡಿಸ್ಬೇಕಾಗ್ತದೆ ನೋಡ್ರಿ. ಇವಾಗ ಅದನ್ನು ತೆಗೆದ್ಬಿಟ್ಟು ಒಗ್ಗರಣೆ ಹಾಕ್ಬೇಕಂತೇಳಿ ನಾನು ಒಂದು 3-4 ಈರುಳ್ಳಿ ಕಟ್ ಮಾಡ್ಕೊಂಡಿದ್ದೆ. ಹಾಗೆ ಟೊಮೆಟೊ ಎಲ್ಲ ಕಟ್ ಮಾಡಿಟ್ಟಿದ್ದೆ. ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಎಲ್ಲ ರೆಡಿ ಮಾಡ್ಕೊಂಡಿದ್ದೆ. ಇವಾಗ ಒಂದು ಪಾತ್ರೆಗೆ ಒಂದು 4-5 ಚಮಚ ಎಣ್ಣೆ ಹಾಕ್ಕೊಂಡಿದ್ದೀನಿ. ಹಾಗೆ ಅದಕ್ಕೆ ಸ್ವಲ್ಪ ಮನೆದಾಗೆ ಬಟ್ರ್ ಇತ್ತು, ನಿನ್ನೆ ತೊಗೊಂಡು ಬಂದಿದ್ವಿ, ಇನ್ನೊಂದು ಸ್ವಲ್ಪ ಉಳಿದಿತ್ತು. ಅದಕ್ಕೆ ಇವಾಗ ಇದಕ್ಕೆ ಸೇರಿಸ್ಕೊತಾ ಇದ್ದೀನಿ ಬಟ್ರ್. ನಾನು ಸ್ವಲ್ಪ ಬಟ್ರ್ ಜಾಸ್ತಿ ಆದ್ರೂ ಚೆಂದ ಬರ್ತದೆ pav bhaji. ಎಣ್ಣೆ ಕಾದ್ಮೇಲೆ ನಾನು ಇದಕ್ಕೆ ಸ್ವಲ್ಪ ಜೀರಿಗೆ ಸೇರಿಸ್ಕೊಂಡೆ. ಯಾಕಂದರೆ ಜೀರಾ ಪೌಡ್ರ್ನು ಇದ್ದಿದ್ದಿಲ್ಲ, ಹಾಗಾಗಿ ಜೀರಿಗೆನೇ ಆ್ಯಡ್ ಮಾಡಿಕೊಂಡೆ. ಇವಾಗ ನಾನು ಶುಂಠಿ ಬೆಳ್ಳುಳ್ಳಿ ಹಾಗೆ ಹಸಿ ಮೆಣಸಿನ್ಕಾಯಿ ಇದ್ದಂದ್ರೆ ಹಸಿ ಮೆಣಸಿನ್ಕಾಯಿ ಬಳಸ್ಕೊಳ್ಳಿ. ನನ್ನ ಹತ್ರ ಹಸಿ ಮೆಣಸಿನ್ಕಾಯಿ ಇದ್ದಿದ್ದಿಲ್ಲ, ಕೆಂಪಾಗಿದ್ದು ಹಸಿ ಮೆಣಸಿನ್ಕಾಯಿನೇ. 2 ಕೆಂಪು ಮೆಣಸಿನ್ಕಾಯಿ ಹಾಕಿ ಪೇಸ್ಟ್ ಮಾಡಿ ಇಟ್ಕೊಂಡಿದ್ದೆ. ಹಸಿ ಮೆಣಸಿನ್ಕಾಯಿ ಇದ್ದವರು ಹಸಿ ಮೆಣಸಿನ್ಕಾಯಿ ಹಾಕ್ಕೋಬೋದು, ಚೆಂದ ಒಂಥರ ಟೇಸ್ಟ್ ಕೊಡ್ತದ್ರಿ ಹಸಿ ಮೆಣಸಿನ್ಕಾಯಿ. ನಾನು ಆ ಪೇಸ್ಟ್ನ ಇದಕ್ಕೆ ಸೇರಿಸ್ಕೊಂಡು ಆ ಪೇಸ್ಟೆಲ್ಲ ಫ್ರೈ ಮಾಡ್ಕೊಂಡೆ ಒಂದು ಟೈಮ್. ಇದು ಪೇಸ್ಟ್ ಫ್ರೈ ಆದಮೇಲೆ ಒಂದು 2-3 ಈರುಳ್ಳಿ ಕಟ್ ಮಾಡಿ ಇಟ್ಕೊಂಡಿದ್ದೆ, ಅದನ್ನು ಸೇರಿಸ್ಕೊಳ್ಳತ್ತೀನಿ. ಈರುಳ್ಳಿ ಸ್ವಲ್ಪ ನೀಟಾಗಿ ಫ್ರೈ ಮಾಡ್ಕೊಳ್ಳೋಣ್ರಿ. ಗೋಲ್ಡನ್ ಬ್ರೌನ್ ಕಲರ್ ಬರೋವರೆಗೂ ಫ್ರೈ ಮಾಡ್ಕೊಳ್ಳೋಣ ಈರುಳ್ಳಿಯನ್ನು. ಈರುಳ್ಳಿ ಚೆಂದ ಫ್ರೈ ಆದ್ರೆ ರುಚಿ ಕೊಡ್ತದ್ರಿ pav bhaji. ಇವಾಗ ನೋಡ್ಬೋದು ಈರುಳ್ಳಿನೂ ನೀಟಾಗಿ ಫ್ರೈ ಆಗ್ಯದ. ಈ ಕಡೆ ಹಾಗೆ ನಾನು ಅದು ಮುಗಿಸ್ಕೊಳ್ಕತ್ತಿದ್ದೆ ರೀ. ಅದು ಈರುಳ್ಳಿ ಎಲ್ಲ ಫ್ರೈ ಆಗಿತ್ತು. ಇವಾಗ ಇದಕ್ಕೆ ನಾನು ಮಸಾಲ ಆ್ಯಡ್ ಮಾಡ್ಕೋತೀನಿ. ಮಸಾಲ ಯಾಕೆ ಇವಾಗ ಆ್ಯಡ್ ಮಾಡ್ಲತ್ತೀನಿ ಅಂದ್ರೆ ಸ್ವಲ್ಪ ಕಲರ್ ಬರ್ತದೆ ಎಣ್ಣೆ ಒಳಗೆ ಮಸಾಲ ಆ್ಯಡ್ ಮಾಡಿದ್ರೆ ಅಂತ ಹೇಳಿಬಿಟ್ಟು ಮಸಾಲ ಆ್ಯಡ್ ಮಾಡ್ಲತ್ತೀನಿ. ಸ್ವಲ್ಪ ಧನಿಯಾ ಪೌಡ್ರ್ ಹಾಕ್ಕೊಂಡೆ, ಹಾಗೆ ರೆಡ್ ಚಿಲ್ಲಿ ಪೌಡ್ರ್ ಸೇರಿಸ್ಕೊಂಡಿದ್ದೀನಿ, ಸ್ವಲ್ಪ ಅರ್ಶಿಣ ಪುಡಿ ಹಾಕ್ಕೊಂಡೆ, ಹಾಗೆ ನಮ್ಮ ಉತ್ತರ ಕರ್ನಾಟಕದ ಮಸಾಲೆ ಖಾರ ಸೇರಿಸ್ಕೊಂಡೆ ರೀ. ಅದು ಒಂಥರ ಟೇಸ್ಟ್ ಕೊಡ್ತದೆ.
ಇವಾಗ ಗರಂ ಮಸಾಲೆ ಹಾಕಿದಾಗ ಹೆಂಗೆ ಟೇಸ್ಟ್ ಇರ್ತದೆ ರೀ, ಆ ಥರ ಟೇಸ್ಟ್ ಇರ್ತದೆ. ನಾವು ಇದ್ರೊಳಗೇ ಎಲ್ಲ ಹೆಚ್ಚು ಹಾಕಿಬಿಟ್ಟು ಮಾಡ್ಕೊಂಡಿರ್ತೀವಿ ಖಾರ. ಇವಾಗ ಟೊಮೆಟೊ ಸೇರಿಸ್ತಾ ಇದ್ದೀನಿ. ಒಂದೆರಡು ದೊಡ್ಡ ಸೈಜ್ ಟೊಮೆಟೊ ಸೇರಿಸ್ಕೊಂಡೆ. ಟೊಮೆಟೊ ಜಾಸ್ತಿ ಹಾಕಿದ್ರೆ ಟೇಸ್ಟ್ ಚೆಂದ ಬರ್ತದೆ ರೀ. ಇದೆಲ್ಲ ನೀಟಾಗಿ ಫ್ರೈ ಆದಮೇಲೆ ಇದಕ್ಕೆ ಸ್ವಲ್ಪ ಉಪ್ಪು ಸೇರಿಸ್ಕೊಂಡೆ ರೀ. ಯಾಕಂದ್ರೆ ಟೊಮೆಟೊ ಸ್ವಲ್ಪ ಸ್ಮೂತ್ ಆಗಲಿ ಅಂಥೇಳಿ ಉಪ್ಪು ಸೇರಿಸ್ಕೊಂಡೆ. ಮತ್ತು ನಾವು ಲಾಸ್ಟಲ್ಲೂ ನೋಡಿಕೊಂಡು ಉಪ್ಪು ಸೇರಿಸ್ಕೊಬೋದು. ಇವಾಗ ಸ್ವಲ್ಪನೇ ಸೇರಿಸ್ಕೊಂಡೆ ಉಪ್ಪು ನಾನು, ಟೊಮೆಟೊ ಸ್ಮೂತ್ ಆಗಲಿ ಅಂಥೇಳಿ. ಇದೆಲ್ಲ ಸ್ವಲ್ಪ ಹೊತ್ತು ಸ್ಮೂತ್ ಆಗೋ ತನಕ ಬಿಡಮ್ರಿ. ಫ್ರೆಂಡ್ಸ್, ಎಲ್ಲ ಥರದ ತರಕಾರಿ ಇತ್ತಂದ್ರೆ ನಿಮ್ಮ ಮನೆದಾಗ ಇದನ್ನು ಒಮ್ಮೆ ಟ್ರೈ ಮಾಡಿ ನೋಡಿರಿ, ಭಾಳ ಚಂದ ಬರ್ತದೆ, ಟೇಸ್ಟಿಯಾಗಿರ್ತದೆ. ಏನೋ ಅಂತಿರ್ತೀವಲ್ರಿ, ಬಾಯಿ ಕೆಟ್ಟಿರ್ತದೆ, ಅವಾಗ ಏನಾರು ತಿನ್ನಂಗೆ ಅನ್ನಿಸ್ದಾಗ ಈ ಥರ ಮಾಡ್ಕೊಂಡು ತಿನ್ಬೋದು. ಹೆಂಗಿದ್ರು ದುಕಾನ್ದಾಗ ಪಾವ್ ಸಿಗ್ತಾವ, ಪಾವ್ ತರಿಸ್ಕೊಂಡ್ಕೆರೆ ಈ ಥರ ಮನೇಲಿ ಮಾಡ್ಕೊಂಡು ತಿಂದ್ರೆ ನಾಲ್ಗಿಗೂ ರುಚಿ, ಹಾಗೆ ಹೊಟ್ಟೆನೂ ತುಂಬ್ತದ್ರಿ. ಅಂದ್ರೆ ಹೊರಗಡೆ ಹೋಗಿ ತಿಂದ್ವಿ ಅಂದ್ರೆ ಒಂದೇ ಟೈಮ್ ತಿಂತೀವಿ, ಮನೆಯಲ್ಲೇ ಮಾಡಿದ್ರೆ ಫ್ರೆಂಡ್ಸ್ ಮತ್ತು ಫ್ಯಾಮ್ಲಿ ಜೋಡಿ ಎಲ್ಲರ ಜೋಡಿ ಎಂಜಾಯ್ ಮಾಡ್ಕೋತ ಒಂದೆರಡು ಟೈಮ್ ಆದರೂ ತಿನ್ನುವಷ್ಟು ಮಾಡ್ಕೊಂಡು ಇಡ್ಬೋದು. ಸ್ವಲ್ಪ ಹೊತ್ತು ಬಿಟ್ಟು ತಿಂದರೆ ಇದು ಭಾಳ ಟೇಸ್ಟಿ. ಅಂದರೆ ಸಂಜೆ ಟೈಮ್ದಾಗ ಮಾಡಿ ಬೆಳಗ್ಗೆ ತಿಂದರೆ ಇನ್ನೂ ಸ್ವಲ್ಪ ರುಚಿಯಾಗಿ ಹತ್ತತದ್ರಿ ತಿನ್ನೋವಾಗ. ಇವಾಗ ಇದೆಲ್ಲ ಫ್ರೈ ಆಗಿತ್ತು ರೀ, ನೋಡ್ತಿರ್ಬೋದು ಎಣ್ಣೆ ಬಿಡ್ಲತ್ತಿತ್ತು. ಈ ಟೈಮ್ದಾಗ ನಾನು ಸ್ವಲ್ಪ ಚಿಕನ್ ಮಸಾಲ ಸೇರಿಸ್ಕೊಂಡೆ ರೀ. ಇದು ಚಿಕನ್ ಮಸಾಲ ಇವಾಗ ಶ್ರಾವಣ ಅಲ್ರಿ, ಏನೂ ಮಾಡಿದಿಲ್ಲ, ಭಾಳ ದಿನ ಆಗಿತ್ತು ತಂದಿಟ್ಟು, ಹಾಗಾಗಿ ಎದಕ್ಕಾರ ಯೂಸ್ ಮಾಡ್ಕೊಂಡ್ರೈತೆ ಅಂತ ಹೇಳಿ ಇಟ್ಟಿದ್ದೆ, ಇದಕ್ಕೆ ಸೇರಿಸ್ಕೊಂಡೆ. ಮಸಾಲೆ ಸ್ವಲ್ಪ ಫ್ರೈ ಆದಮೇಲೆ ನಾವು ಕುದಿಸಿಟ್ಟಿರೋ ತರಕಾರಿ ಎಲ್ಲ ನಾನು ಸ್ಮ್ಯಾಶ್ ಮಾಡಿ ಇದಕ್ಕೆ ಸೇರಿಸ್ಕೊಂಡೆ ರೀ. ನೋಡ್ತಿರ್ಬೋದು ಎಲ್ಲ ಎಷ್ಟು ಸ್ಮೂತಾಗಿ ಕುದ್ದಿತ್ತಂತ ಹೇಳಿ. ಇವಾಗ ಇದನ್ನು ನೀಟಾಗಿ ಮಿಕ್ಸ್ ಮಾಡಿಬಿಟ್ಟು ಸ್ವಲ್ಪ ಹೊತ್ತು ಕುದಿಸ್ಕೊಂಡ್ರಿ. ನಾನು ಅದೇ ಕುಕ್ಕರ್ಗೆ ಸ್ವಲ್ಪ ನೀರು ಆ್ಯಡ್ ಮಾಡಿಕೊಂಡು ಸೇರಿಸ್ಕೊಂಡೆ. ಭಾಳ ತಿಳಿ ಅಂತ ಮಾಡಬಾರ್ದು ರೀ, ಅಷ್ಟೇ ಮೀಡಿಯಮ್ದಾಗಿ ಮಾಡಬೇಕು. ಭಾಳ ಗಟ್ಟಿನೂ ಇರಬಾರ್ದು, ಯಾಕಂದ್ರೆ ಇದು ಗಟ್ಟಿ ಆಗಿಬಿಡ್ತದ್ರಿ ಕುದಿ ಕುದ್ದಿ. ಬೆಳಿಗ್ಗೆ ತಿನ್ನೋದಾದ್ರೆ ಅಷ್ಟೊಂದು ಗಟ್ಟಿ ಮಾಡ್ಲಿಕ್ಕೆ ಹೋಗಬಾರ್ದು, ಸ್ವಲ್ಪ ಮೀಡಿಯಮಾಗಿತ್ತಂದ್ರೆ ಬೆಳಗ್ಗೆನೂ ತಿನ್ಲಕ್ಕ ಆಗ್ತದೆ. ಇವಾಗ ನಾನು ಇದು ಮಧ್ಯಾಹ್ನ ಮಾಡ್ಲತ್ತಿದ್ದೆ, ಸಂಜೆಗೂ ಆಗ್ತದೆ ಅಂತ ಹೇಳಿ ಜಾಸ್ತಿನೇ ಮಾಡ್ಕೊಂಡೆ ರೀ, ಎರಡು ಟೈಮ್ ತಿನ್ನಕ್ಕಂತ ಹೇಳಿಬಿಟ್ಟು. ಇದನ್ನೊಮ್ಮೆ ನೀಟಾಗಿ ಮಿಕ್ಸ್ ಮಾಡಿಬಿಟ್ಟು ಸ್ವಲ್ಪ ಹೊತ್ತು ಕುದ್ಲಕ್ಕೆ ಬಿಡಮ್ರಿ. ಆಯಿತು ಫ್ರೆಂಡ್ಸ್, ಇವತ್ತಿನ ಈ ಸಿಂಪಲ್ ವಿಡಿಯೋ ನಿಮಗೆ ಇಷ್ಟ ಆದರೆ ತಡ ಮಾಡಬೇಡ್ರಿ, ಲೈಕ್ ಕೊಡಿರಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿ ಜೊತೆ ಈ ವಿಡಿಯೋನ ಶೇರ್ ಮಾಡಿ. ಯಾರೆಲ್ಲ ನನ್ನ ವಿಡಿಯೋ ನೋಡ್ತಾ ಇದ್ದೀರಾ ಅವರಿಗೆ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಸಿಗೋಣ, ಅಲ್ಲಿಯವರೆಗೂ ಬಾಯ್ ಫ್ರೆಂಡ್ಸ್.